ಸರ್, ರಮೇಶ್ ಜಾರಕಿಹೊಳಿ ಅವರನ್ನು ಯಡಿಯೂರಪ್ಪ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ ರಮೇಶ್ ಜಾರಕಿಹೊಳಿ ಅವರು.
ಯಾರು? ಯಾರವರು?
ನಿಮ್ಮ ಆಪ್ತರು ಸರ್.
ರಮೇಶ್ ಜಾರಕಿಹೊಳಿ ನಮ್ಮ ಆಪ್ತರೆ ಆಯ್ತಣ್ಣ. ಸರ್ಕಾರ ಬರೋಕ್ಕೆ ಅವರೊಬ್ಬರೇ ಕಾರಣ ಅಲ್ಲ. ಮೊದಲು ನಾವು ಭಾರತೀಯ ಜನತಾ ಪಾರ್ಟಿಯವರು 105 ಜನ ಈ ರಾಜ್ಯದ ಜನ ಪ್ರಜ್ಞಾವಂತ ಮತದಾರರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರು 105 ಜನ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮನ್ನು ಆಯ್ಕೆ ಮಾಡಿದ್ರು. ಕೆಲವು ತಪ್ಪುಗಳಿಂದ, ಗೊಂದಲಗಳಿಂದ ಯಡಿಯೂರಪ್ಪನವ್ರನ್ನ ರಾಜ್ಯದ ಅಧ್ಯಕ್ಷ ಮಾಡಿದ ಮೇಲೆ ಕೆಲವರು ಗೊಂದಲವನ್ನು ಸೃಷ್ಟಿ ಮಾಡಿ ಅದಕ್ಕೆ 105 ಬಂತು, ಇಲ್ಲ 125 30 ಅಧಿಕಾರದಲ್ಲಿ ಬರ್ತಾಯಿತ್ತು ಅಂದು ಕೆಲವು ಗೊಂದಲಗಳು ಸೃಷ್ಟಿ ಮಾಡಿದರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಒಂದೇ ಉದ್ದೇಶದಿಂದ 2010-11ರಲ್ಲಿ ಯಡಿಯೂರಪ್ಪನ ಇಳಿಸಿದರು. ಅದಕ್ಕೇನಾಯಿತು, 2013ರಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು. ಏನಾಯಿತು, ಪಕ್ಷ 46 ಸ್ಥಾನಕ್ಕೆ ಬಂತು 2013ರಲ್ಲಿ. ಅದಾದ ನಂತರ ನರೇಂದ್ರ ಮೋದಿಯವರು, ಅಮಿತ್ ಶಾ ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಾರ್ಟಿ KJP ಕಡೆ ವಾಪಸ್ ಕರೆತಂದು ರಾಜ್ಯದ ಅಧ್ಯಕ್ಷರು ಮಾಡಿದರು. ಕೆಲವರು ಗೊಂದಲಗಳನ್ನು ಸೃಷ್ಟಿ ಮಾಡಿದರು. ಅದರ ಪ್ರತಿಫಲ 105 ಬಂತು. ಯಾವ ಕಾಂಗ್ರೆಸ್ಸಿನ JDSನ BC Patil ಇರ್ಬೋದು, ಬೈರತಿ ಬಸವರಾಜ್ ಇರ್ಬೋದು, ಆನಂದ್ ಸಿಂಗ್ ಇರ್ಬೋದು, ಭಾಳಷ್ಟು ಜನ ಕಾಂಗ್ರೆಸ್ಸು JDS ತೊರೆದು BJP Vishwanath ಒಳಗೊಂಡಂತೆ ಸೇರ್ಪಡೆಯಾದರು. BJP ಅಂದು ಯಡಿಯೂರಪ್ಪನ ನೇತೃತ್ವದಲ್ಲಿ 17 ಜನ ಆಯ್ಕೆಯಾದರು. ಅದಕ್ಕೆ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆ ಉಪಚುನಾವಣೆಗಳಲ್ಲಿ ಅವ್ರನ್ನ ಗೆಲ್ಲಿಸಿದರು. ಅದೇ 2021ರಲ್ಲಿ ಯಡಿಯೂರಪ್ಪನ ನಿಲ್ಲಿಸಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ 66 ಸ್ಥಾನಕ್ಕೆ ಬಂತು. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಈ ರಾಜ್ಯದ ಜನ. ಯಡಿಯೂರಪ್ಪ ಮಾಸ್ ಲೀಡರ್, ಪ್ರಶ್ನಾತೀತ ನಾಯಕ. ಕೇವಲ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿಲ್ಲ, ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಅಂತ ಕೊಟ್ಟಂಥ ಅಂದು ಬಸವಣ್ಣ, ಇಂದು ಯಡಿಯೂರಪ್ಪ. ಅದಕ್ಕೋಸ್ಕರ ರಾಜೀನಾಮೆ ಕೊಟ್ಟು BJP ಸೇರಿದರು.